ಅಯೋಧ್ಯೆಯಲ್ಲಿ ಮಸೀದಿ ಯಾವಾಗ ರಾಮ ಮಂದಿರದ ನಿರ್ಮಾಣದ ನಂತರ ಈಗ ಎಲ್ಲರ ಕಣ್ಣು ನೆಟ್ಟಿರೋದು ಅಯೋಧ್ಯೆಯ ಧನ್ನಿಪುರದಲ್ಲಿ ನಿರ್ಮಾಣವಾಗಲಿರುವ ನೂತನ ಮಸೀದಿಯ ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಬಂದು ವರ್ಷಗಳೇ ಕಳೆದ್ರೂ ಈ ಮಸೀದಿ ಕಾಮಗಾರಿ ಇನ್ನೂ ಆರಂಭ ಆಗಿಲ್ಲ ಅಯೋಧ್ಯೆಯಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರದ ಧನ್ನಿಪುರದಲ್ಲಿ ಈ ಮಸೀದಿ ನಿರ್ಮಾಣ ಆಗಲಿದೆ ಇದರ ಜವಾಬ್ದಾರಿ ಹೊತ್ತಿರುವ ಇಂಡೋ ಇಸ್ಲಾಮಿಕ್ ಕಲ್ಚರಲ್ ಫೌಂಡೇಶನ್ ಕಾಮಗಾರಿಯನ್ನ ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ ವೇಳೆಗೆ ಪ್ರಾರಂಭಿಸುವ ಸಾಧ್ಯತೆ ಇದೆ ಅಂತ ಹೇಳಿದೆ ಮೊದಲಿಗೆ ಐಐಸಿಎಫ್ ಸಲ್ಲಿಸಿದ್ದ ಅತ್ಯಾಧುನಿಕ ವಿನ್ಯಾಸದ ನೀಲ ನಕ್ಷೆಯನ್ನ ಅಯೋಧ್ಯೆ ಅಭಿವೃದ್ಧಿ ಮಂಡಳಿ ತಿರಸ್ಕರಿಸಿತ್ತು ಈಗ ಸಮುದಾಯದ ಆಕ್ಷೇಪದ ಹಿನ್ನೆಲೆಯಲ್ಲಿ ಐಐಸಿಎಫ್ ಕೂಡ ಹಳೆಯ ವಿನ್ಯಾಸವನ್ನ ಕೈಬಿಟ್ಟು ಸಾಂಪ್ರದಾಯಿಕ ಶೈಲಿಯ ಹೊಸ ನೀಲನಕ್ಷೆಯನ್ನ ಡಿಸೆಂಬರ್ ಅಂತ್ಯದ ಒಳಗೆ ಎಡಿಎಗೆ ಸಲ್ಲಿಸಲಿದೆ ಅನುಮೋದನೆ ಸಿಕ್ಕರೆ ಮಾತ್ರ ಏಪ್ರಿಲ್ನಲ್ಲಿ ಕಾಮಗಾರಿ ಶುರುವಾಗಲಿದೆ ಮಸೀದಿ ನಿರ್ಮಾಣದ ದಾರಿಯಲ್ಲಿರುವ ಅತಿದೊಡ್ಡ ಅಡೆತಡೆ ಹಣಕಾಸಿನ ಸಮಸ್ಯೆ ಐಐಸಿಎಫ್ ಅಧ್ಯಕ್ಷರಾದ ಜುಫರ್ ಫಾರೂಕಿ ಅವರ ಪ್ರಕಾರ ಮಸೀದಿ ಮತ್ತು ಇತರ ಕಟ್ಟಡಗಳ ನಿರ್ಮಾಣಕ್ಕೆ ಒಟ್ಟು ಅರವತ್ತೈದು ಕೋಟಿ ರೂಪಾಯಿ ಬೇಕಾಗಿದೆ ಆದರೆ ಅವರ ಬಳಿ ಈಗಿರೋದು ಕೆ ಕೇವಲ ಮೂರು ಕೋಟಿ ರೂಪಾಯಿ ಮಾತ್ರ ಸದ್ಯ ಹತ್ತರಿಂದ ಹದಿನೈದು ಕೋಟಿ ಹಣ ಇದ್ರೂ ಯೋಜನೆಯನ್ನ ಆರಂಭಿಸಬಹುದು ಅಂತ ಐಐಸಿಎಫ್ ಹೇಳಿದೆ ಅದಕ್ಕಾಗಿ ವಿದೇಶಿ ದೇಣಿಗೆ ಪಡೆಯಲು ಬೇಕಾದ ಅನುಮತಿಗಳನ್ನ ಪಡೆಯುವ ಪ್ರಯತ್ನದಲ್ಲಿ ಟ್ರಸ್ಟ್ ಇದೆ ವಿದೇಶಿ ದೇಣಿಗೆಗಳು ಹರಿದು ಬಂದ್ರೆ ಮಾತ್ರ ಆರ್ಥಿಕ ಅಡಚಣೆ ನಿವಾರಣೆ ಆಗಬಹುದು ಇನ್ನೊಂದು ಸಮಸ್ಯೆ ಅಂದ್ರೆ ಸುಪ್ರೀಂ ಕೋರ್ಟ್ ಮಂಜೂರು ಮಾಡಿದ ಐದ ಎಕರೆ ಜಾಗದಲ್ಲಿ ಕೆಲ ತಾಂತ್ರಿಕ ಕಾರಣಗಳಿಂದ ಕೇವಲ ನಾಲ್ಕು ಎಕರೆ ಮಾತ್ರ ಲಭ್ಯವಾಗ್ತಾ ಇದ್ದು ಹೆಚ್ಚುವರಿ ಭೂಮಿ ಸ್ವಾಧೀನ ಕೂಡ ಸಮಸ್ಯೆಯಾಗಿದೆ ಹಾಗಾಗಿ ಮಸೀದಿ ಯೋಜನೆ ಒಂದಕ್ಕಿಂತ ಹೆಚ್ಚು ಪ್ರದೇಶಗಳಲ್ಲಿ ಅನುಷ್ಠಾನಗೊಳ್ಳುವ ten